ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು.
ಗುಬ್ಬಿ ತಾಲೂಕಿನ ಸಿಎಸ್ಪುರ ಹೋಬಳಿ ಡಿ ಹೊಸಳ್ಳಿ ಗ್ರಾಮದಲ್ಲಿ ಹೇಮಾವತಿ ಲಿಂಕ್ ಕೆನಾಲ್ ಕಾಮಗಾರಿ ನಡೆಸಲು ಕಾಂಗ್ರೆಸ್ ಸರ್ಕಾರ ಭಾನುವಾರ ಬೃಹತ್ ಪ್ರಮಾಣ ನೀರು ಹರಿಸುವ ಪೈಪ್ಗಳನ್ನು ದಾಸ್ತಾನು ಮಾಡುತ್ತಿರುವ ವಿಚಾರ ತಿಳಿದ ತುರುವೇಕೆರೆ ಕ್ಷೇತ್ರದ ಶಾಸಕ ಎಂಟಿ ಕೃಷ್ಣಪ್ಪ ಹಾಗೂ ಮಾಜಿ ಸಚಿವ ಸೊಗಡು ಶಿವಣ್ಣ ಸ್ಥಳಕ್ಕೆ ಭೇಟಿ ನೀಡಿ ಪೈಪು ಸಾಗಾಣಿಕೆ ಮಾಡುತ್ತಿದ್ದ ಸುಮಾರು 30ಕ್ಕೂ ಹೆಚ್ಚು ಲಾರಿಗಳನ್ನು ತಡೆದು ಪ್ರತಿಭಟಿಸಿ ವಾಪಸ್ಸು ಕಳುಹಿಸಿದ ಬೆನ್ನಲ್ಲೇ ಇಂದು ನೂರಾರು ಸಂಖ್ಯೆಯ ರೈತರು ಹಾಗೂ ಕಾರ್ಯಕರ್ತರ ಸಮ್ಮುಖದಲ್ಲಿ ಕಾಮಗಾರಿ ನಡೆಯುತ್ತಿರುವ ಹೇಮಾವತಿ ಲಿಂಕ್ ಕೆನಾಲ್ ಕಾಮಗಾರಿಗೆ ಜೆಸಿಬಿ ಯಂತ್ರಗಳ ಮೂಲಕ ಮಣ್ಣುಗಳನ್ನು ಹಾಕಿಸಿ ಮುಚ್ಚಿಸುವ ಕೆಲಸಕ್ಕೆ ಮುಂದಾದರು. ನೂರಾರು ಸಂಖ್ಯೆಯಲ್ಲಿ ಸೇರಿದ ವಿವಿಧ ಸಂಘಟನೆಗಳು, ರೈತರು, ಮುಖಂಡರು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗುವ ಮೂಲಕ ಸಿಎಸ್ಪುರ ಕೆರೆಯ ಸಮೀಪದಲ್ಲಿ ನಡೆಯುತ್ತಿರುವ ಕಾಮಗಾರಿಗೆ ಮಣ್ಣು ಹಾಕಿಸುವ ಮೂಲಕ ಕಾಮಗಾರಿಯನ್ನು ಕೂಡಲೇ ಸರ್ಕಾರ ಸ್ಥಗಿತಗೊಳಿಸಲು ಮುಂದಾಗಬೇಕು ಎಂದು ಆಕ್ರೋಶವನ್ನು ಹೊರಹಾಕಿದರು. ಶಾಸಕ ಎಂಟಿ ಕೃಷ್ಣಪ್ಪ ಮಾತನಾಡಿ, ಕಾಂಗ್ರೆಸ್ ಸರ್ಕಾರವು ಅವೈಜ್ಞಾನಿಕವಾಗಿ ಕಾಮಗಾರಿ ಮಾಡುತ್ತಿರುವುದು ಸರಿಯಲ್ಲ. ಕಾಮಗಾರಿ ನಡೆಸುವ ಮುಂಚೆ ರೈತರ ಜಮೀನುಗಳನ್ನು ಸ್ವಾಧೀನಪಡಿಸಿಕೊಂಡು ಸೂಕ್ತ ಪರಿಹಾರ ನೀಡುವ ಜೊತೆಗೆ ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಸ್ಥಳ ಪರಿಶೀಲನೆ ನಡೆಸಿ ಕಾಮಗಾರಿ ಮಾಡಬೇಕು. ಆದರೆ ಕಾನೂನಾತ್ಮಕವಾಗಿ ಟೆಂಡರ್ ಪ್ರಕ್ರಿಯೆ ಮಾಡದೆ ಬೇಕಾಬಿಟ್ಟಿಯಾಗಿ ಕಾಮಗಾರಿ ಮಾಡಲು ಮುಂದಾಗಿರುವುದು ಈ ಭಾಗದ ರೈತರಿಗೆ ಸಂಕಷ್ಟ ಉಂಟು ಮಾಡುತ್ತಿದ್ದಾರೆ. ಇಷ್ಟು ದೊಡ್ಡ ಪ್ರಮಾಣದ ಪೈಪುಗಳ ಮೂಲಕ ನೀರು ಬೇರೆ ಜಿಲ್ಲೆಗೆ ಹೋದರೆ ಈ ಭಾಗದ ರೈತರಿಗೆ ಕಿಂಚಿತ್ತೂ ಸಹ ನೀರು ದೊರೆಯಲು ಸಾಧ್ಯವಿಲ್ಲ. ನಮಗೆ ನೀರಿಗೆ ತೊಂದರೆ ಇರುವಂತ ಸಮಯದಲ್ಲಿ ಮತ್ತೊಂದು ಜಿಲ್ಲೆಗೆ ನೀರು ತೆಗೆದುಕೊಂಡು ಹೋಗುವುದು ಸೂಕ್ತವಲ್ಲ. ಈ ನಿಟ್ಟಿನಲ್ಲಿ ಈ ಭಾಗದ ಜನತೆಗೆ ಹಾಗೂ ರೈತರಿಗೆ ನಾವು ಅನ್ಯಾಯವಾಗಲು ಬಿಡುವುದಿಲ್ಲ. ಜನತೆಗೆ ನಾವುಗಳು ಕೊಟ್ಟ ಮಾತಿನಂತೆ ಕಾಮಗಾರಿಯನ್ನು ಯಾವುದೇ ಕಾರಣಕ್ಕೂ ಮುಂದುವರಿಸಲು ಬಿಡುವುದಿಲ್ಲ. ಆದಂತಹ ಹೋರಾಟಕ್ಕೂ ನಾವು ಸಿದ್ಧರಿದ್ದೇವೆ ಎಂದು ಪ್ರತಿಕ್ರಿಯೆ ನೀಡಿದರು.
ಗಾಗಲಿ ಮಾಗಡಿಗಾಗಲಿ ನೀರು ತಗೊಂಡು ಹೋಗ್ಲಿಕ್ಕೆ ನಮ್ದು ಯಾವುದೇ ವಿರೋಧ ಇಲ್ಲ. We are not objective. But 11-12 ಅಡಿ ಹೈಟ ತಗೊಂಡೋದ್ರೆ ನಮ್ಗೊಂದು ಹನಿ ನೀರು ಉಳಿಯಲ್ಲ. ಹಾಗಾಗಿ ಇದು ಅವೈಜ್ಞಾನಿಕ. ನನ್ನ ಶಿವಣ್ಣವರು ಎಲ್ಲ ಬಂದಿದ್ದಾರೆ, ಇವತ್ತು ಜಯರಾಮರು ಬಂದಿದ್ದಾರೆ. ನಾವು ಮುಚ್ಚಿಸ್ತಾ ಇದ್ದೀವಿ. ಎಷ್ಟಾಗುತ್ತೆ ಸಿಂಬಾಲಿಕ ಮುಚ್ಚಿ ಮುಂದಿನ ದಿವಸ ಒಂದು ದಿನಾಂಕ ಗೊತ್ತು ಮಾಡಿ ಹೆಚ್ಚು JCB ತಗೊಂಡು ಮುಚ್ಚೋಣ. ನಿನ್ನೆ ಅವ್ರು ಯಾಕೆ ಲಾರಿ ತಗೊಂಬಂದ್ರು, ಯಾಕೆ ಲಾರಿ ತಗೊಂಬಂದ್ರು, ಅದನ್ನು ತರ್ಲಿಕ್ಕೆ ಯಾರು ಹೇಳ್ತಾರೋ? ಅದೆಲ್ಲ ಆಗೋದಿಲ್ಲ. ಕಾನೂನೇನು ಎಲ್ಲರಿಗೂ ಒಂದೇ, ಆ ಕಾನೂನು ಎಲ್ಲರಿಗೂ ಬೇರೆ ಬೇರೆ ಇಲ್ಲ. ಕಾನೂನು ಇದು ಅವೈಜ್ಞಾನಿಕ. ಯಾವುದೇ ರೈತರ ಭೂಮಿಗೆ ಅಕ್ವೈರ್ ಮಾಡಲಿಕ್ಕೆ ನೋಟಿಸ್ ಕೊಟ್ಟಿಲ್ಲ.
4161 ಏನು ಆಗಿಲ್ಲ. ಯಾಕೆ ನೀವು ಎಂಟ್ರಿ ಆಗ್ತೀರಿ? ಯಾಕೆ ಎಂಟ್ರಿ ಆಗ್ತೀರಿ ನೀವು? ಹಂಗಾಗಿ ಇದು ತಪ್ಪು, ನಾವು ನಿಲ್ಲಿಸಿದ್ದೀವಿ, ಇದನ್ನು ಮುಚ್ಚಿಸ್ತೀವಿ.
ಮಾಜಿ ಸಚಿವ ಸೊಗಡು ಶಿವಣ್ಣ ಮಾತನಾಡಿ, ಈಗಾಗಲೇ ಕಾಮಗಾರಿಯನ್ನು ನಿಲ್ಲಿಸುವ ಕುರಿತು ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಸಚಿವರೊಂದಿಗೆ ಮಾತನಾಡಿದ್ದು, ಸರ್ಕಾರವಾಗಲಿ ಅಧಿಕಾರಿಗಳಾಗಲಿ ಸಮರ್ಪಕವಾಗಿ ಸ್ಪಂದನೆ ದೊರೆಯದಿರುವ ಹಿನ್ನೆಲೆ ರೈತರ ಹಿತಕ್ಕಾಗಿ ನಾವು ಹೋರಾಟ ಮಾಡಲು ಬದ್ಧರಾಗಿದ್ದೇವೆ. ಇಂದು ಕಾಮಗಾರಿ ನಡೆಯುತ್ತಿರುವ ಸ್ಥಳದಲ್ಲಿ ರೈತರು ಹಾಗೂ ಜನತೆಯ ಸಹಕಾರದೊಂದಿಗೆ ಕಾಮಗಾರಿ ಸ್ಥಗಿತ ಮಾಡುವಂತೆ ಜೆಸಿಬಿ ಹಂತ ಹೇಳುವ ಮೂಲಕ ಮಣ್ಣು ಹಾಕಿ ಹೇಮಾವತಿ ನಾಲೆಯನ್ನು ಮುಚ್ಚುತ್ತಿದ್ದು, ಇದಕ್ಕೂ ಸಹ ಸರ್ಕಾರಗಳು ಅಧಿಕಾರಿಗಳು ಸ್ಪಂದನೆ ಮಾಡದಿದ್ದರೆ ನಾವೇ ಸ್ವತಃ ನಾಲೆಯನ್ನು ಮುಚ್ಚಲು ಮುಂದಾಗುತ್ತೇವೆ. ಶಿರಾ, ಮಧುಗಿರಿ ಈ ಭಾಗದ ರೈತರು ಸಹ ಈ ಹೋರಾಟಕ್ಕೆ ಬರುವುದಾಗಿ ತಿಳಿಸುತ್ತಿದ್ದು, ಎಲ್ಲರ ಸಹಕಾರವನ್ನು ಪಡೆದು ಈ ಅವೈಜ್ಞಾನಿಕ ಹೇಮಾವತಿ ಲಿಂಕ್ ಕೆನಾಲ್ ಕಾಮಗಾರಿ ಸ್ಥಗಿತಕ್ಕೆ ಹೋರಾಟಕ್ಕೆ ಸಿದ್ಧರಿದ್ದೇವೆ ಎಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು. ಈ ಕೂಡಲೇ ಸರ್ಕಾರ ಎಚ್ಚೆತ್ತುಕೊಂಡು ಈ ಕಾಮಗಾರಿ ರದ್ದುಪಡಿಸಲು ಮುಂದಾಗಬೇಕಿದೆ ಎಂದರು.
ಹೇಳಿ ಹಾಗೇನೆ ತಿಪಟೂರು ಇರ್ಬೋದು, ಎಲ್ಲ ಕಡೆ ಇರ್ತಕ್ಕಂಥ ಎಲ್ಲ ಶಾಸಕರುಗಳು ಮಾಲಿ ಎಲ್ಲ ಹೇಳ್ತಾರೆ. ಇನ್ನು ಕೆಲವರು ಪಾಪ ಎತ್ಕೊಳ್ಳಲ್ಲ, ಏನು ಮಾಡೋದು ಅವ್ರಿಗೆ? ಅದಕ್ಕೋಸ್ಕರ ಇದೆಲ್ಲದಕ್ಕಿಂತ ಮಿಗಿಲಾಗಿ ತಲೆ ಬಿಸಿಲ್ಲ, ನಾವೆಲ್ಲ ಒಂದು ಡಿಸಿಷನ್ ತಗೊಂಡಿರೋದಕ್ಕಿಂತ ಮಿಗಿಲಾಗಿ ಇಲ್ಲಿ ಬಂದಿರ್ತಕ್ಕಂಥ ಮಿತ್ರರು ನಿನ್ನೆ ಇವತ್ತು ಬಂದಿದ್ರಲ್ಲ, ಇದಕ್ಕೆ ನಾವು ಇರೋವರೆಗೂ ಉಸಿರು ಇರೋವರೆಗೂ ನಿಮ್ಗೆ ಆಭಾರಿಯಾಗಿರ್ತೀವಿ.
ಮಾಜಿ ಶಾಸಕ ಮಸಾಲಾ ಜಯರಾಮ್ ಮಾತನಾಡಿ, ಹೇಮಾವತಿ ನೀರನ್ನು ಕುಣಿಗಲ್ ಭಾಗಕ್ಕೆ ತೆಗೆದುಕೊಂಡು ಹೋಗುವುದಕ್ಕೆ ನಮ್ಮದು ಯಾವುದೇ ವಿರೋಧವಿಲ್ಲ. ಕುಣಿಗಲ್ ಭಾಗದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಕಳೆದ ಬಾರಿ ನೀರು ಹರಿದು ಕೆರೆಗಟ್ಟೆಗಳು ತುಂಬಿ ನೀರಿಗೆ ಯಾವುದೇ ರೀತಿಯ ಅಭಾವ ಎದುರಾಗಿಲ್ಲ. ಇಷ್ಟು ಇದ್ದರೂ ಸಹ ಈ ಭಾಗದ ಜನತೆಗೆ ಹಾಗೂ ರೈತರಿಗೆ ಅನಾನುಕೂಲವಾಗುವ ದೃಷ್ಟಿಯಿಂದ ಕಾಂಗ್ರೆಸ್ ಸರ್ಕಾರ ಏಕಾಏಕಿ ಹೇಮಾವತಿ ಲಿಂಕ್ ಕಾಮಗಾರಿಗೆ ಮುಂದಾಗಿದ್ದು, ಈ ಭಾಗದ ಜನತೆಗೆ ಮರಣ ಶಾಸನ ಬರೆಯುತ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಈ ಭಾಗದ ರೈತರು ಹಾಗೂ ಜನತೆಗೆ ನಾವು ಅನ್ಯಾಯವಾಗಲು ಬಿಡುವುದಿಲ್ಲ. ಕಾಮಗಾರಿ ಏನಾದರೂ ಪ್ರಾರಂಭ ಮಾಡದಲ್ಲಿ ಕೂಡಲೇ ನಮ್ಮ ಗಮನಕ್ಕೆ ತಂದರೆ ಎಂತಹ ಸಮಯದಲ್ಲೂ ಸಹ ನಾವುಗಳು ಸ್ಥಳಕ್ಕೆ ಬಂದು ಕಾಮಗಾರಿ ಮಾಡುವಂತೆ ತಡೆ ಹಾಕಲಿದ್ದೇವೆ. ಈ ವಿಚಾರದಲ್ಲಿ ಎಲ್ಲ ಸಾರ್ವಜನಿಕರು ಹಾಗೂ ರೈತರು ಸಾಕಷ್ಟು ಜಾಗೃತಿಯಿಂದ ಇರಬೇಕು. ನಾವು ಇಂದು ಕೈಕಟ್ಟಿ ಕುಳಿತರೆ ಮುಂದಿನ ದಿನಗಳಲ್ಲಿ ಈ ಭಾಗಕ್ಕೆ ಹೇಮಾವತಿ ನೀರು ಹರಿಯುವುದು ಕಷ್ಟ ಸಾಧ್ಯವಾಗುತ್ತದೆ. ಎಂತಹ ಸಂಕಷ್ಟ ಬಂದರೂ ಸಹ ನಾವುಗಳು ಹೋರಾಟಕ್ಕೆ ಇಳಿಯುವುದು ಅನಿವಾರ್ಯವಾಗಿದೆ. ನಮಗೆ ಸಿಗಬೇಕಾದಂತಹ ನೀರನ್ನು ಕೊಟ್ಟು ನಂತರ ಬೇರೆ ಭಾಗಕ್ಕೆ ನೀರು ತೆಗೆದುಕೊಂಡು ಹೋಗಲಿ. ಕೂಡಲೇ ಸಂಬಂಧಪಟ್ಟ ಸಚಿವರು ಈ ಕುರಿತು ಸಭೆ ನಡೆಸಿ ಕಾಮಗಾರಿ ರದ್ದು ಮಾಡಲು ಮುಂದಾಗಬೇಕಿದೆ ಎಂದು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಮುಖಂಡರಾದ ದಿಲೀಪ್ ಕುಮಾರ್, ರಾಜೀವ್ ಕೃಷ್ಣಪ್ಪ, ವೆಂಕಟೇಶ್ ಕೃಷ್ಣಪ್ಪ, ನಂಜೇಗೌಡ, ಧನಿಯಾ ಕುಮಾರ್, ಬೊರಪ್ಪನ.